ಹಾಯ್, ಹಲೋ, ನಮಸ್ಕಾರ. ಬಿಗ್ ಬಾಸ್ ಮತ್ತೊಂದು ವಿಡಿಯೋಗೆ ಎಲ್ಲರಿಗೂ ಸ್ವಾಗತ. ಬಿಗ್ ಬಾಸ್ ಸೀಸನ್ 11 101 ದಿನಕ್ಕೆ ಕಾಲಿಟ್ಟಿದೆ. Big boss season 11 grand finale ಇನ್ನು 3 ವಾರಗಳು ಬಾಕಿ ಉಳಿದಿದೆ. ಸ್ಪರ್ಧಿಗಳಿಗೆ ಈ 3 ವಾರ ತುಂಬಾನೇ ಮುಖ್ಯವಾಗಿದೆ. ಇಷ್ಟು ವಾರದ ಆಟ ಒಂದು ಲೆಕ್ಕ ಆದರೆ ಈ 3 ವಾರದ ಆಟ ಒಂದು ಲೆಕ್ಕವಾಗಿದೆ. ಈಗಿನಿಂದ ಒಂದು ಲೆಕ್ಕ ಶುರುವಾಗಿದೆ. ಅಲ್ಲದೆ 9 ಸ್ಪರ್ಧಿಗಳಲ್ಲಿ ಒಬ್ಬರಿಗೆ ಮಾತ್ರ ಟಿಕೆಟ್ ಟು ಫಿನಾಲೆ ಸಿಗಲಿದೆ. ಹಾಗೆ ಟಿಕೆಟ್ ಟು ಫಿನಾಲೆ ಸಿಕ್ಕವರಿಗೆ ನಾನು ನೋಡಿದ ಮಟ್ಟಿಗೆ ಅವರಿಗೆ ಕೆಲವೊಬ್ಬರಿಗೆ ವರ ಆಗ್ಬೋದು, ಕೆಲವೊಬ್ಬರಿಗೆ ಶಾಪನೂ ಆಗ್ಬೋದು. ಹಾಗೆ ಟಿಕೆಟ್ ಟು ಫಿನಾಲೆ ಸೀಸನ್ 7ರಲ್ಲಿ ನವೀನ್ ಸಜ್ಜು ಅವ್ರಿಗೆ ಸಿಕ್ಕಿತ್ತು, ಅವರು ರನ್ನರ್ ಆಗಿದ್ರು. ಹಾಗೆ ಟಿಕೆಟ್ ಟು ಫಿನಾಲೆ ಸೀಸನ್ 8ರಲ್ಲಿ ವಾಸುಕಿ ವೈಭವ್ ಅವರಿಗೆ ಸಿಕ್ಕಿದ್ದು, ಅವರು ಥರ್ಡ್ ಪ್ಲೇಸಲ್ಲಿ ಬಂದಿದ್ರು. ಹಾಗೆ ಟಿಕೆಟ್ ಟು ಫಿನಾಲೆ ಸೀಸನ್ 10ರಲ್ಲಿ ಸಂಗೀತ ಶೃಂಗೇರಿ ಅವರಿಗೆ ಸಿಕ್ಕಿತ್ತು, ಅವರು ಥರ್ಡ್ ಪ್ಲೇಸಿಗೆ ಬಂದಿದ್ರು. ಟಿಕೆಟ್ ಟು ಫಿನಾಲೆ ಕೆಲವೊಬ್ಬರಿಗೆ ವರ ಆದರೆ ಕೆಲವೊಬ್ಬರಿಗೆ ಶಾಪ ಆಗುತ್ತೆ ಅಂತ ನನ್ನ ಅನಿಸಿಕೆ. ಬಿಗ್ ಬಾಸ್ ಸೀಸನ್ 11ರ ಟಾಪ್ 6 ಮೆಂಬರ್ ಅಂದರೆ rajath, hanumantha, trivikram. ಹಾಗೆ ಪರ್ಸನಾಲಿಟಿ ಮ್ಯಾಟ್ರ್ ಅಂತ ಬಂದರೆ mokshitha pai ಇದ್ದೇ ಇರ್ತಾರೆ. ಹಾಗೆ ಟಾಸ್ಕ್ ಅಂತ ಬಂದಾಗ bhavyagowda ಅವರು ತುಂಬಾ ಚೆನ್ನಾಗಿ ಆಡ್ತಾರೆ ಫೀಮೇಲ್ ಕಂಟೆಸ್ಟೆಂಟ್ಗಳಲ್ಲಿ, ಅವರು ಇದ್ದೇ ಇರ್ತಾರೆ. ಇನ್ನು dhanraj ಅಥವಾ ugram manju ಇವರಿಬ್ಬರಲ್ಲಿ ಒಬ್ಬರಿದ್ದೇ ಇರ್ತಾರೆ. ಸೊ ನೋಡಬೇಕು. ನಿಮ್ಮ ಪ್ರಕಾರ ಬಿಗ್ ಬಾಸ್ ಸೀಸನ್ 11ರ ವಿನ್ನರ್ ಯಾರಾಗ್ಬೋದು ಅಂತ ಕಮೆಂಟ್ ಮಾಡಿ. ಹಾಗೆ bhavyagowda ಅವರು ಸತತವಾಗಿ 3 ಬಾರಿ ಕ್ಯಾಪ್ಟನ್ ಆಗಿದ್ದಾರೆ. ಒಂದು ಬಾರಿ ಉತ್ತಮ ಸಿಕ್ಕಿದೆ, ಕಳಪೆಗೆ ಹೋಗಿಲ್ಲ. ಹಾಗೆ ಕಿಚ್ಚನ ಚಪ್ಪಾಳೆ ಒಂದು ಬಾರಿ ಸಿಕ್ಕಿದೆ. ಹಾಗೆ trivikram ಅವ್ರಿಗೆ ನೋಡಕ್ ಹೋದ್ರೆ ಕ್ಯಾಪ್ಟನ್ 2 ಬಾರಿ ಆಗಿದ್ದಾರೆ, ಉತ್ತಮ 2 ಬಾರಿ ಸಿಕ್ಕಿದೆ, ಕಳಪೆ 1 ಬಾರಿ, ಕಿಚ್ಚನ ಚಪ್ಪಾಳೆ ಸಿಕ್ಕಿಲ್ಲ. ಇನ್ನು dhanraj ಅವರಿಗೆ ಕ್ಯಾಪ್ಟನ್ 1 ಬಾರಿ ಆಗಿದ್ದಾರೆ, ಉತ್ತಮ 2 ಬಾರಿ ಸಿಕ್ಕಿದೆ, ಕಳಪೆಗೆ 1 ಬಾರಿ ಹೋಗಿದ್ದಾರೆ, ಕಿಚ್ಚನ ಚಪ್ಪಾಳೆ 1 ಬಾರಿ ಸಿಕ್ಕಿದೆ. dhanraj ಅವರಿಗೆ ಎಲ್ಲದರಲ್ಲೂ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಯಾರು ಅವರನ್ನು ಅಷ್ಟು ಅಬ್ಸರ್ವ್ ಮಾಡ್ತಿಲ್ಲ, ಮತ್ತು ಬೇರೆ ಸ್ಪರ್ಧೆಗೆ ಹೋಲಿಸ್ಕೊಂಡ್ರೆ ಸ್ವಲ್ಪ ಫ್ಯಾನ್ಸ್ ಕಮ್ಮಿ ಅಂತಲೇ ಹೇಳ್ಬೋದು. ಟಾಸ್ಕ್ ಅಂತ ಬಂದಾಗ ನಂಬರ್ 1 ಫ್ರೆಂಡ್ಶಿಪ್ಪು, ಪರ್ಸನಾಲಿಟಿ ಎಲ್ಲದರಲ್ಲೂ ಇದ್ದಾರೆ dhanraj ಅವರು. ಸೊ ಫ್ಯಾನ್ಸ್ ಕಮ್ಮಿ ಇರ್ಬೋದು, ವೋಟ್ ಕಮ್ಮಿ ಬೀಳ್ಬೋದು, ಅದನ್ನು ಬಿಟ್ಟರೆ ಎಲ್ಲದರಲ್ಲೂ ಇದ್ದಾರೆ. ಸೊ ಟಾಪ್ 5ಗೆ ಎಲ್ಲ ಥರದ ಅರ್ಹತೆ ಇದೆ ಅಂತಲೇ ಹೇಳ್ಬೋದು. ಇನ್ನು hanumantha ಲಂಬಾಣಿ ಅವರು ಕ್ಯಾಪ್ಟನ್ 2 ಬಾರಿ ಆಗಿದ್ದಾರೆ, ಉತ್ತಮ 0. ಹಾಗೆ ಕಳಪೆ 1 ಬಾರಿ ಹೋಗಿದ್ದಾರೆ, ಕಿಚ್ಚನ ಮೆಚ್ಚುಗೆ ಚಪ್ಪಾಳೆ 1 ಬಾರಿ ಸಿಕ್ಕಿದೆ. ಇವರು ಅಷ್ಟೇ ಪರ್ಸ್ನಾಲಿಟಿಯಲ್ಲಿ, ಟಾಸ್ಕಲ್ಲಿ, ಎಂಟರ್ಟೈನ್ಮೆಂಟಲ್ಲಿ ಎಲ್ಲ ಥರದಲ್ಲೂ ಇದ್ದಾರೆ. ಹಾಗೆ ಬಿಗ್ ಬಾಸ್ ಸೀಸನ್ 11ರಲ್ಲಿ ಅತಿ ಹೆಚ್ಚು ಫ್ಯಾನ್ ಬೇಸ್ ಹೊಂದಿರೋದು hanumantha ಅವರು. ಯಾವುದೇ ಪೋಲ್ ಹಾಕಿದ್ರು, ಯಾವುದೇ ಕಮೆಂಟ್ ಸೆಕ್ಷನ್ ನೋಡಿದ್ರು ಅತಿ ಹೆಚ್ಚು ನೇಮ್ ಬರೋದೇ hanumantha ಅವರಿಗೆ. hanumantha ಅವರು ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ನೆಗೆಟಿವ್ ಆಗ್ತಿದ್ದಾರೆ, ಬಟ್ ಫ್ಯಾನ್ ಅಂತೂ ಕಮ್ಮಿ ಆಗಿಲ್ಲ. ಯಾವುದೇ ಪೋಲ್ ಹಾಕಿದ್ರು ಫಸ್ಟು ನೇಮ್ ಹೈಯೆಸ್ಟ್ ವೋಟ್ ಬಂದಿರೋದೇ hanumantha ಅವರಿಗೆ, ಸೆಕೆಂಡು ಮೋಕ್ಷಿತ ಅವ್ರಿಗಿರುತ್ತೆ. ಸೊ ಟಾಪ್ 5ಅಲ್ಲಿ hanumantha ಅವರು 100% ಇರ್ತಾರೆ ಅಂತಲೇ ಹೇಳ್ಬೋದು. ಹಾಗೆ mokshitha pai ಅವರು ಪರ್ಸ್ನಾಲಿಟಿ ಮ್ಯಾಟರ್ ಅಂತ ಬಂದರೆ ಬಿಗ್ ಬಾಸ್ ಸೀಸನ್ 11ರಲ್ಲಿ ಇವರೇ ನಂಬರ್ 1 ಅಂತ ಹೇಳ್ಬೋದು. ಟಾಸ್ಕ್ನ ಅವರು ಚೆನ್ನಾಗಿ ಆಟ ಆಡ್ತಾರೆ. ಎಫೆಕ್ಟ್ ಜೊತೆ ಲಕ್ಕು ಇರಬೇಕು ಅಂತ ಹೇಳ್ತಾರಲ್ವ, ಆ ಥರ ಪಾಪ ಅವ್ರು ಎಫೆಕ್ಟ್ ಹಾಕ್ತಿದ್ದಾರೆ, ಲಕ್ಕೆ ಕೈ ಹಿಡಿತಿಲ್ಲ ಅಂತಲೇ ಹೇಳ್ಬೋದು. ಬಟ್ ಟಾಸ್ಕ್ ಅಂತ ಬಂದಾಗ ಅವ್ರ ಎಫೆಕ್ಟ್ ಅವ್ರು ಹಾಕ್ತಿದ್ದಾರೆ. ಪರ್ಸನಾಲಿಟಿ ಮ್ಯಾಟ್ರ್ ಆಗುತ್ತೆ ಅಂತ kicchasuddep ಸರ್ ವೀಕೆಂಡ್ನಲ್ಲೂ ಹೇಳ್ತಿದ್ದಾರೆ. ಬಟ್ ಇತ್ತೀಚಿನ ದಿನಗಳಲ್ಲಿ ಅವರಿಗೆ ಅಷ್ಟು ಸ್ಕ್ರೀನ್ ಫೇಸ್ ಕೊಡ್ತಿಲ್ಲ, ನೋಡಬೇಕು. ಬಟ್ ಫ್ಯಾನ್ ಬೇಸ್ ಅಂತ ಬಂದಾಗ ಇವರಂತೂ ನಂಬರ್ 1 ಇರ್ತಾರೆ. ಇವ್ರಿಗೆ ಫ್ಯಾನ್ ಅಂತೂ ಕಮ್ಮಿನೇ ಆಗಿಲ್ಲ ಬೇರೆ ಸ್ಪರ್ಧಿಗಳಿಗೆ ಹೋಲಿಸ್ಕೊಂಡ್ರೆ. ಫ್ಯಾನ್ ಬೇಸಲ್ಲಿ ನಂಬರ್ 1 ಅಂತ ಹೇಳ್ಬೋದು mokshitha pai ಅವರು. ವೋಟಲ್ಲೂ ಅಷ್ಟೇ ನಂಬರ್ 1. ಹಾಗೆ ಇದುವರೆಗೂ mokshitha pai ಅವರು ಕ್ಯಾಪ್ಟನ್ ಆಗಿಲ್ಲ. ಉತ್ತಮ ಒಂದು ಬಾರಿ ಸಿಕ್ಕಿದ್ದೆ, ಕಳಪೆಗೂ ಹೋಗಿಲ್ಲ, ಕಿಚ್ಚನ ಮೆಚ್ಚುಗೆ ಚಪ್ಪಾಳೆನೂ ಸಿಕ್ಕಿಲ್ಲ. ಹಾಗೆ ಗೌತಮಿ ಅವರು ಕ್ಯಾಪ್ಟನ್ ಒಂದು ಬಾರಿ ಆಗಿದ್ದಾರೆ, ಉತ್ತಮ ಒಂದು ಬಾರಿನೂ ಸಿಕ್ಕಿಲ್ಲ. ಹಾಗೆ ಕಳಪೆಗೂ ಹೋಗಿಲ್ಲ, ಕಿಚ್ಚನ ಮೆಚ್ಚುಗೆ ಚಪ್ಪಾಳೆನೂ ಸಿಕ್ಕಿಲ್ಲ. ಬಟ್ ಗೌತಮಿ ಅವರು ಟಾಸ್ಕ್ ಅಂತ ಬಂದಾಗ ತುಂಬಾನೇ ಚೆನ್ನಾಗಿ ಆಟ ಆಡ್ತಾರೆ. ಬಟ್ ಬೇರೆ ಸ್ಪರ್ಧಿಗಳಿಗೆ ಹೋಲಿಸ್ಕೊಂಡ್ರೆ ಫ್ಯಾನ್ಸ್ ಕಮ್ಮಿ ಅಂತಾನೆ ಹೇಳ್ಬೋದು. ಹಾಗೆ rajath ಅವರು ಕ್ಯಾಪ್ಟನ್ ಒಂದು ಬಾರಿ ಆಗಿದ್ದಾರೆ, ಉತ್ತಮ ಒಂದು ಬಾರಿ ಸಿಕ್ಕಿದೆ, ಕಳಪೆಗೆ ಒಂದು ಬಾರಿ ಹೋಗಿದ್ದಾರೆ. ಹಾಗೆ ಕಿಚ್ಚನ ಮೆಚ್ಚುಗೆ ಚಪ್ಪಾಳೆ ಇದುವರೆಗೂ ಸಿಕ್ಕಿಲ್ಲ, ಮುಂದೆ ಸಿಕ್ಕರೂ ಸಿಗ್ಬೋದು. ಈ 3 ವಾರಗಳಲ್ಲಿ ಅವರು ಅಷ್ಟು ಎಂಟರ್ಟೈನ್ಮೆಂಟ್ ಮಾಡ್ತಾರೆ, ಟಾಸ್ಕ್ ಅಂತ ಬಂದಾಗ ಅಷ್ಟು ಚೆನ್ನಾಗಿ ಆಟ ಆಡ್ತಾರೆ. ಹಾಗೆ ವೈಲ್ಡ್ ಕಾರ್ಡ್ ಎಂಟ್ರಿ ಆದರೂ ಬೇರೆ ಸ್ಪರ್ಧಿಗಳಿಗೆ ಹೋಲಿಸ್ಕೊಂಡ್ರೆ ನಂಬರ್ 1 ಅಂತಲೇ ಹೇಳ್ಬೋದು rajath ಅವರು. 50 ದಿನ ಆದಮೇಲೆ ಬಂದರೂ ಜಾಸ್ತಿ ಕಾಂಟ್ರಿಬ್ಯೂಷನ್ ಕೊಟ್ಟಿದ್ದಾರೆ. ಫಸ್ಟ್ ಬಂದಿದ್ರೆ ವಿನ್ನರ್ ಕ್ಯಾಂಡಿಡೇಟ್ ಅಂತಲೇ ಹೇಳ್ಬೋದು. rajath ಅವರು ಉರ್ಸೋದ್ರಲ್ಲಿ ನಂಬರ್ 1, ಎಂಟರ್ಟೈನ್ಮೆಂಟು, ಟಾಸ್ಕು, ಪರ್ಸ್ನಾಲಿಟಿ ಒಟ್ಟಿಗೆ ಪರ್ಫೆಕ್ಟ್ ಬಿಗ್ ಬಾಸ್ ಮೆಟೀರಿಯಲ್ ಅಂತಲೇ ಹೇಳ್ಬೋದು. ಇನ್ನು bhavyagowda ಅವರು ಟಾಸ್ಕ್ ಅಂತ ಬಂದಾಗ ಚೆನ್ನಾಗೇ ಆಡ್ತಾರೆ, ಕ್ಯಾಪ್ಟನ್ ಆಗಿದ್ದಾರೆ, ಎಂಟರ್ಟೈನ್ಮೆಂಟ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಬಟ್ ಪರ್ಸ್ನಾಲಿಟಿ ಮ್ಯಾಟ್ರ್ ಅಂತ ಬಂದಾಗ ಎಲ್ಲೋ ಇವರು ಹಿಂದೆ ಉಳಿತಾರೆ ಅಂತಲೇ ಹೇಳ್ಬೋದು. ನಿನ್ನೆ ನೋಡಿ ಟಾಸ್ಕ್ನಲ್ಲಿ hanumantha ಅವರಿಗೆ ಬಾಲಿಂದ ಹೊಡೆದ್ರು, ಹೊಡಿಬೇಕು ಅಂತಾನೆ ನೋಡಿದವ್ರಿಗೆ ಅದೇ ಥರ ಅನಿಸ್ತು, ಹೊಡಿಬೇಕು ಅಂತಾನೆ ಹೊಡೆದಿದ್ದು. ಬಟ್ ಕೊನೆಗೆ ಬಂದು hanumantha ಅವ್ರ ಕಾಲಿಗೆ ಬಿದ್ದರು. ಸೊ ಟಾಸ್ಕ್ ಆಡುವಾಗ ಅವಸರದಲ್ಲಿ ಏನೋ ಆಗುತ್ತೆ, ಬಟ್ ಹೊಟ್ಟೆ ನೋವು ಅದು ಯಾಕೋ ಹೇಳಿದ್ದು ನೆಪ ಅಂತ ನನ್ನ ಅನಿಸಿಕೆ. ಅದನ್ನು ಬಿಟ್ಟು ಎಲ್ಲ ಅರ್ಹತೆ ಇದೆ bhavyagowda ಅವರಿಗೂ ವಿನ್ ಆಗೋಕ್ಕೆ ಅಂತಲೇ ಹೇಳ್ತೀನಿ. ಇನ್ನು trivikram ಅವರು ಟಾಸ್ಕ್ ಅಂತ ಬಂದಾಗ ತುಂಬ ಚೆನ್ನಾಗಿ ಆಡ್ತಾರೆ, ಎಂಟರ್ಟೈನ್ಮೆಂಟ್ ಎಲ್ಲದರಲ್ಲೂ ಓಕೆ. ಕೆಲವೊಂದು ಸತಿ ಅವರು ಆಡಿದ ಮಾತು ಮಾತ್ರ ಒಪ್ಕೊಳ್ಳೋದೇ ಇಲ್ಲ, ಅದರಿಂದನೇ ಜನಗಳಿಗೆ ನೆಗೆಟಿವ್ ಆಗಿ ಕಾಣಿಸೋದು ಅವರು. ಇನ್ನು ಎಲ್ಲದರಲ್ಲೂ ಓಕೆ ಇದ್ದಾರೆ, ಬಟ್ ಕೆಲವೊಂದು ಅವ್ರು ಕಾಮಿಡಿಯಾಗಿ ಹೇಳಿರ್ತಾರೆ, ಅದನ್ನು ನಾನು ಕಾಮಿಡಿಯಾಗಿ ಹೇಳಿದೆ ಅಂತ ಒಪ್ಕೊಂಡ್ರೆ ಎಲ್ಲೋ ಸರಿ ಹೋಗುತ್ತೆ. ಅವರು ಒಪ್ಕೊಳ್ಳೋದೇ ಇಲ್ಲ, ಅದರಿಂದ ಅವರು ಜನಗಳಿಗೆ ನೆಗೆಟಿವ್ ಆಗಿ ಕಾಣ್ಬೋದು ಅಂತ ನನ್ನ ಅನಿಸಿಕೆ. According to me top 6 member ಅಂದರೆ ಬಿಗ್ ಬಾಸ್ ಸೀಸನ್ 11ರ rajath, hanumantha, trivikram, ಮೋಕ್ಷಿತಾ, ಭವ್ಯ, ಹಾಗೆ ugram manju ಇಲ್ಲ ಅಂದರೆ dhanraj, ಇವರಿಬ್ಬರಲ್ಲಿ ಒಬ್ಬರು ಇರ್ತಾರೆ ಟಾಪ್ 6ಅಲ್ಲಿ. ಸೋಷಿಯಲ್ ಮೀಡಿಯಾ ಕೆಲವೊಂದು ಪೋಲು, ಕೆಲವೊಂದು ಕಮೆಂಟ್ ನೋಡಿದ್ರೆ ಅತಿ ಹೆಚ್ಚು ವೋಟ್ ಬರೋದೇ hanumantha, mokshitha pai ಹಾಗೆ trivikram ಅವರು. ಇವರಿಗೆ ತುಂಬ ಜನ ಫ್ಯಾನ್ಸ್ ಇದ್ದಾರೆ ಅಂತಲೇ ಹೇಳ್ಬೋದು. ಬೇರೆ ಸ್ಪರ್ಧೆಗೆ ಹೋಲಿಸ್ಕೊಂಡ್ರೆ ಈ 3 ಜನಕ್ಕೆ ತುಂಬ ಫ್ಯಾನ್ ಬೇಸ್ ಇದ್ದಾರೆ.
ಬಿಗ್ ಬಾಸ್ ಸೀಸನ್ 11ರಲ್ಲಿ ಈ ಮೂರು ಜನರಲ್ಲಿ ಒಬ್ಬರು ವಿನ್ನರ್ ಆಗಬಹುದು. ಟಾಸ್ಕು ಎಂಟರ್ಟೈನ್ಮೆಂಟ್ ಅಂತ ಬಂದರೆ hanumantha, trivikram ಅವರು ಇದ್ದೇ ಇರ್ತಾರೆ. ಹಾಗೆ ಪರ್ಸ್ನಾಲಿಟಿ ಮ್ಯಾಟ್ರಿಗೆ ಬಂದರೆ ಮೋಕ್ಷಿತ ಅವರು. ಸೊ ಇವ್ರ ಮೂವರಲ್ಲಿ ಒಬ್ಬರು ವಿನ್ನರ್ ಆಗ್ಬೋದು ಅಂತ ನನ್ನ ಅನಿಸಿಕೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ತಿಳಿಸಿ. ಹಾಗೆ ನಿಮ್ಮ ಪ್ರಕಾರ ಬಿಗ್ ಬಾಸ್ ಸೀಸನ್ 11ರ ವಿನ್ನರ್ ಯಾರಾಗ್ಬೋದು ಅಂತ ಕಮೆಂಟ್ ಮಾಡಿ. ಹಾಗೆ ನಿಮ್ಮ ಪ್ರಕಾರ ಟಾಪ್ 5 ಮೆಂಬರ್ಸ್ ಯಾರು ಅಂತ ಕಮೆಂಟ್ ಸೆಕ್ಷನ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ.